ವಾರಾಣಸಿ ಜ್ಞಾನವ್ಯಾಪಿ ಮಸೀದಿಯ ನೆಲಮಾಳಿಗೆಯಲ್ಲಿ ಈ ಮುಂಚಿನಂತೆ ವಿಗ್ರಹ ಆರಾಧನೆ ನಡೆಯಬಹುದು ಅಂತ ವಾರಾಣಸಿ ಜಿಲ್ಲಾ ನ್ಯಾಯಾಲಯ ಆದೇಶ ಕೊಟ್ಟಿತ್ತು ನಿನ್ನೆ. ಒಂದು ವಾರದಲ್ಲಿ ಪೂಜೆಯನ್ನು ಶುರು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೊಡ್ತು. ಆದೇಶ ಬಂದ ಕೆಲವು ಗಂಟೆಗಳ ನಂತರ ನಿನ್ನೆ ಮಧ್ಯರಾತ್ರಿ 3 ಗಂಟೆಗೆ ಪೂಜೆಯೂ ನಡೆದು ಹೋಯಿತು. ಹರ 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 ಮಹಾದೇವ ಅನ್ನುವ ಘೋಷಣೆಯ ಮಧ್ಯದಲ್ಲಿ ಜ್ಞಾನವ್ಯಾಪಿ ಮಸೀದಿಯ ನೆಲಮಾಳಿಗೆಯಲ್ಲಿ ಪೂಜೆ ನಡೆಯಿತು. 1993ರಲ್ಲಿ ಈಗ ಅಖಿಲೇಶ್ ಯಾದವ್ ಇದ್ದಾರೆ, ಅವರ ಅಪ್ಪ ಮುಲಾಯಂ ಸಿಂಗ್ ಯಾದವ್ ಮುಖ್ಯಮಂತ್ರಿಯಾಗಿದ್ದರು. ಇಲ್ಲಿ ಪೂಜೆ ನಡೀತಾ ಇತ್ತು, ಅಲ್ಲಿ ತನಕ ಒಂದ್ಸಲ ಬಾಗಿಲು ಹಾಕ್ಬಿಟ್ರು. ಆವಾಗ ಧಾರ್ಮಿಕ ಸ್ವಾತಂತ್ರ್ಯ, ಪೂಜಿಸುವ ಹಕ್ಕು, ಯಾರು ಏನು ಪ್ರಶ್ನೆಗಳು ಬರಲಿಲ್ಲ. ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿದ್ರಷ್ಟೇ, ಪೂಜೆ ನಡೆಯಂಗಿಲ್ಲ ಇಲ್ಲಿ ಇನ್ನು ಮುಂದೆ ಅಂತ ಬಾಗಿಲು ಹಾಕಿದ್ರು. 31 ವರ್ಷಗಳ ನಂತರ ಮತ್ತೆ ಪೂಜೆ ಆಗ್ತಾ ಇದೆ. ಆವಾಗ ಯಾವ ಕಾರಣಕ್ಕೆ ಬಾಗಿಲು ಹಾಕ್ಸಿದ್ರು, ಯಾವ ನ್ಯಾಯಾಲಯದ ಆದೇಶವೂ ಇಲ್ಲ, ಎಂಥದ್ದೂ ಇಲ್ಲ, ಬಾಗಿಲು ಹಾಕ್ಸಿದ್ರು ಅಷ್ಟೇ. ಈಗ ನ್ಯಾಯಾಲಯದ ಆದೇಶದೊಂದಿಗೆ ಪೂಜೆ ನಡೀತಾ ಇದೆ. ನಿನ್ನೆ ಒಂದು ಮಿಸ್ಟೇಕ್ ಮಾಡ್ಕೊಂಡಿದ್ವಿ ನಾವು. ನ್ಯಾಯಾಲಯ ಬರೀ ಪುರೋಹಿತರು ಹೋಗಿ ಪೂಜೆ ಮಾಡಿ ಬರಬೇಕು, ಭಕ್ತರಿಗೆ ಅವಕಾಶ ಇಲ್ಲ, ಸಾರ್ವಜನಿಕರಿಗೆ ಅವಕಾಶ ಇಲ್ಲ ಅಂತ ಹೇಳಿದೆ ಅಂತ ಒಂದು ವರದಿಗಳು ಬಂತು. ಇಲ್ಲ, ಹಾಗೇನಿಲ್ಲ, ಜನ ಹೋಗಿ ಬರ್ಬೋದು. ಇವತ್ತೊಂದು 50 ಜನ ಮಹಿಳೆಯರೇ ಇದ್ರು ಮಧ್ಯರಾತ್ರಿ 3 ಗಂಟೆಗೆ. ಒಂದು ವಾರ ಸಮಯ ಇದ್ರು ಯಾಕೆ ತರಾತುರಿಯಲ್ಲಾಯಿತು? ಯಾಕಂದರೆ ಮಸೀದಿಯ ಕಮಿಟಿಯವರು ವಾರಾಣಸಿ ಜಿಲ್ಲಾ ನ್ಯಾಯಾಲಯದ ಜಡ್ಜ್ಮೆಂಟನ್ನು ಪ್ರಶ್ನೆ ಮಾಡ್ಕೊಂಡು ರಾತ್ರಿ ಸುಪ್ರೀಂ ಕೋರ್ಟಿಗೆ ಹೋದರು. ಮುಖ್ಯ ನ್ಯಾಯಮೂರ್ತಿಗಳ ಮುಂದೆ ಮನವಿಯನ್ನು ಇಟ್ಟರು, ಇದು ಅರ್ಜೆಂಟ್ ಮ್ಯಾಟ್ರು, ಪ್ಲೀಸ್ ಬೇಗ ಹಿಯರ್ ಮಾಡಿ ಅಂತ, ಬೇಗ ಕೇಳಿಸಿಕೊಳ್ಳಿ, ಅರ್ಜೆಂಟ್ ಮ್ಯಾಟ್ರು, ಇದನ್ನು ನೀವು ಕೈಗೆತ್ಕೊಂಡು ತಡೆ ಕೊಡದೇ ಹೋದರೆ, ಸ್ಟೇ ಕೊಡದೆ ಹೋದರೆ ಅಲ್ಲಿ ಪೂಜೆ ಶುರು ಆಗ್ಬಿಡುತ್ತೆ ಅಂತ ಮುಖ್ಯ ನ್ಯಾಯಮೂರ್ತಿಗಳು ಹೇಳಿದ್ರು. ಇದರಲ್ಲಿ ಅರ್ಜೆಂಟ್ ಅನ್ನುವಂಥದ್ದೇನಿದೆ? ಜಿಲ್ಲಾ ನ್ಯಾಯಾಲಯ ಕೊಟ್ಟ ತೀರ್ಪನ್ನು ಪ್ರಶ್ನೆ ಮಾಡ್ಕೊಂಡು ನೀವು ನೇರವಾಗಿ ಸುಪ್ರೀಂ ಕೋರ್ಟಿಗೆ ಬಂದರೆ ಹೆಂಗೆ? ಮೊದಲು ಹೈಕೋರ್ಟ್ ಮುಂದೆ ಅರ್ಜಿ ಹಾಕೊಳ್ಳಿ ಅಂತ ಹೇಳಿ ವಾಪಸ್ ಕಳಿಸಿದ್ರು. 50ಕ್ಕೂ ಹೆಚ್ಚು ಭಕ್ತರಿದ್ದರು. ಮೂಲ ದೇವಸ್ಥಾನದ ಅರ್ಚಕ ಜಿತೇಂದ್ರನಾಥ್ ವ್ಯಾಸ್ ಅವರ ಕುಟುಂಬ ಪೂಜೆಯನ್ನು ನೆರವೇರಿಸಿತು. ಕಾಶಿ ವಿಶ್ವನಾಥ ಟ್ರಸ್ಟ್ನ 5 ಜನ ಸದಸ್ಯರು ಮತ್ತು ಅರ್ಚಕ ವ್ಯಾಸ್ ಕುಟುಂಬದವರಲ್ಲಿದ್ದರು. ವಾರಾಣಸಿ DC ಮತ್ತು ಆಯುಕ್ತರ ನೇತೃತ್ವದಲ್ಲಿ, SP ಅವರ ನೇತೃತ್ವದಲ್ಲಿ ಪೂಜೆ ನಡೆಯಿತು. ಪರಸ್ಪರ ಸಿಹಿ ಹಂಚಿಕೊಂಡು ಸಂಭ್ರಮಿಸಿದರು. ಬೆಳಗ್ಗೆ 3:30ಗೆ ಮೊದಲ ಮಂಗಳಾರತಿ ಆಯಿತು, ಮಧ್ಯಾಹ್ನ 12ಕ್ಕೆ ಭೋಗಾರತಿ ಆಯಿತು, ಈಗ ಸಂಜೆ 7 ಗಂಟೆಗೆ ಮಹಾಮಂಗಳಾರತಿ ಆಯಿತು. ಜೊತೆಗೆ ರಾಮಾಯಣ ಪಾರಾಯಣ ಆಗುತ್ತೆ ಪ್ರತಿ ದಿವಸ ಅನ್ನುವ ನಿರ್ಧಾರ ಆಗಿದೆ.
ಜ್ಞಾನವ್ಯಾಪಿ ಮಸೀದಿ ಅಂತಿದ್ದದನ್ನು ಜ್ಞಾನವ್ಯಾಪಿ ಮಂದಿರ ಅಂತ ಮಾಡಿದ್ರು. ಇದು ನ್ಯಾಯಾಲಯದ ಆದೇಶ ಅಲ್ಲ, ಅತ್ಯುತ್ಸಾಹಿಗಳ ಮಾಡಿಟ್ಟಿದ್ದದನ್ನು. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಜಡ್ಜ್ಮೆಂಟ್ ಬಂತು. 6 ಗಂಟೆಗೆ DC ಮತ್ತು SP meeting ಮಾಡಿದ್ರು. DC Rajalingam, ಈ ಕಡೆಯವ್ರು ಅನ್ಸುತ್ತೆ, ತಮಿಳ್ನಾಡವರು ಇರ್ಬೇಕು ಬಹುಶಃ, ಕಮಿಷನರ್ ಅಶೋಕ್ ಜೈನ್ ನೇತೃತ್ವದಲ್ಲಿ ಮೀಟಿಂಗ್ ಆಯಿತು. ರಾತ್ರಿ 8 ಗಂಟೆಗೆ ಕೋರ್ಟ್ ಆದೇಶ ಜಾರಿಗೊಳಿಸುವ ಬಗ್ಗೆ ಅಧಿಕಾರಿಗಳ ಸರಣಿ ಸಭೆಗಳನ್ನು ಮಾಡಿದ್ರು. ರಾತ್ರಿ 9 ಗಂಟೆಗೆ ಜಿಲ್ಲಾಧಿಕಾರಿಗಳ ಆದೇಶ ಕೊಟ್ಟರು, ಜ್ಞಾನವ್ಯಾಪಿ ಮಸೀದಿಯ ಸುತ್ತ ಟೈಟ್ ಸೆಕ್ಯೂರಿಟಿ ಮಾಡಿ ಅಂತ. ರಾತ್ರಿ 10 ಗಂಟೆಗೆ DC ಮತ್ತು SP Gyanvapi ಮಸೀದಿಗೆ ಬಂದರು. ರಾತ್ರಿ 11 ಗಂಟೆಗೆ ಅರ್ಚಕರನ್ನು ಕರೆಸಿಕೊಂಡ್ರು. 11:30ಗೆ ಮಸೀದಿಯ ಸುತ್ತಲೂ ಇದ್ದ ಬ್ಯಾರಿಕೇಡನ್ನು ತೆರವು ಮಾಡಿ ಅಂತ ಹೇಳಿದ್ರು. ಆ ಬ್ಯಾರಿಕೇಡ್ ಮುಲಾಯಂ ಸಿಂಗ್ ಸರ್ಕಾರ ಇದ್ದಾಗ ಹಾಕಿದ್ದದು. 4 ನೆಲಮಾಳಿಗೆಗಳಿದ್ವು, 4 ನೆಲಮಾಳಿಗೆಗಳನ್ನು ಕ್ಲೋಸ್ ಮಾಡಿ ಅಂತಂದ್ರು. ಒಬ್ಬ ಅರ್ಚಕ ವ್ಯಾಸ್ ಕುಟುಂಬ ಒಂದು ನೆಲಮಾಳಿಗೆಯನ್ನು ಬಿಡಲಿಲ್ಲ. ಎಲ್ಲಿ ಪೂಜೆ ಮಾಡಿ ನಡೀತಾ ಇತ್ತಲ್ಲ ಅದನ್ನು ಕ್ಲೋಸ್ ಮಾಡಿಸಿದ್ರು. ಅದನ್ನು DC SP open ಮಾಡಿಸಿದ್ರು. ರಾತ್ರಿ 12 ಗಂಟೆಗೆ ಅರ್ಚಕರಿಗೆ ಹೇಳಿ ಪೂಜೆ ಮಾಡೋದಕ್ಕೆ ಹೋಗಿ ನೀವು ಅಂತ. ಅದು ಕ್ಲೀನ್ ಆಗಬೇಕಾಗಿತ್ತು. ಮೊದಲು ಹೋಗ್ಕೊಂಡು ನೋಡ್ಕೊಂಡು ಬರ್ತಾರೆ. ಆ ನಂತರ ಬೆಳಗಿನ ಜಾವ 1 ಗಂಟೆಗೆ ನೀರು ತಗೊಂಡೋಗಿ ಎಲ್ಲ ಕ್ಲೀನ್ ಮಾಡ್ತಾರೆ. 2 ಗಂಟೆಗೆ ಶಿವಲಿಂಗ, ಗಣಪತಿ, ಹನುಮ, ನಂದಿ, ವಿಷ್ಣು ಸೇರಿ 10 ಮೂರ್ತಿಗಳಿಗೆ ಪೂಜೆ ಆಗತ್ತೆ. ಬೆಳಗಿನ ಜಾವ 2:30ಗೆ ಅರ್ಚಕರಲ್ಲದೆ ಇನ್ನೂ 50ಕ್ಕೂ ಹೆಚ್ಚು ಹಿಂದೂ ಮಹಿಳೆಯರು ಬರ್ತಾರೆ ಪೂಜೆಗೆ. ಬೆಳಗಿನ ಜಾವ 3 ಗಂಟೆಗೆ ವ್ಯಾಸ್ ಕಿ ತೆಹಖಾನ ಅಂತ ಕರೀತಾರೆ, ಅಲ್ಲಿ ಮಹಾಮಂಗಳಾರತಿ ಆಯಿತು. ಲಕ್ಷ್ಮೀದೇವಿ ಅರ್ಜಿದಾರರು ಮಾತಾಡಿದ್ದಾರೆ, ಸೋಹನ್ ಲಾಲ್ ಅಂತ ಹಿಂದೂ ಅರ್ಜಿದಾರ ಮಾತಾಡಿರೋದು, ಜಿತೇಂದ್ರನಾಥ್ ವ್ಯಾಸ್, ವ್ಯಾಸ ಕುಟುಂಬದ ಅರ್ಚಕರು ಮಾತಾಡಿದ್ದಾರೆ. ಲಕ್ಷ್ಮೀದೇವಿ 5 ಜನ ಅರ್ಜಿದಾರರ ಪೈಕಿ ಒಬ್ಬರು ಅರ್ಜಿದಾರರು. ವ್ಯಾಸ್ ತೆಹಖಾನಾದಲ್ಲಿ ಪೂಜೆ ಸಲ್ಲಿಸೋದಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ಅರ್ಚಕರಷ್ಟೇ ಅಲ್ಲ, ಭಕ್ತರು ಹೋಗಿ ಪೂಜೆ ಸಲ್ಲಿಸುವುದಕ್ಕೆ ಅವಕಾಶ ಇದೆ. ಇದು ಮೊದಲ ಗೆಲುವು, ಇನ್ನೂ ಗರ್ಭಗುಡಿಗೆ ಹೋಗೋದು ಬಾಕಿ ಇದೆ. ಅಲ್ಲಿ ತನಕ ನಮ್ಮ ಪ್ರತಿಜ್ಞೆ ಪೂರ್ಣಗೊಂಡಿಲ್ಲ, ಹೋರಾಟ ಮುಂದುವರಿಯುತ್ತೆ ಅಂತ ಹೇಳೋದು. ರಾತ್ರಿ 1 ಗಂಟೆಗೆ ಮುಸ್ಲಿಂ ಕಮಿಟಿ ಸುಪ್ರೀಂ ಕೋರ್ಟಿಗೆ ಹೋಗಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜೆಂಟಾಗಿ ನೀವು ಇದನ್ನ ಹಿಯರ್ ಮಾಡದೇ ಇದ್ದರೆ ಪೂಜೆ ಶುರುವಾಗ್ಬಿಡುತ್ತೆ ಅಂದರು. ಸುಪ್ರೀಂ ಕೋರ್ಟ್ ಕೇಳ್ತು, ಅರ್ಜೆಂಟ್ ಮ್ಯಾಟರ್ ಏನಿದೆ ಇದರಲ್ಲಿ ಅಂತ. ಇಲ್ಲ, ಅವರು ಆರತಿ ಮಾಡೋದಕ್ಕೆ ಅರ್ಜೆಂಟ್ ಮಾಡ್ತಿದ್ದಾರೆ, ಆದ್ದರಿಂದ ಈಗಲೇ ತಡೆಯಾಜ್ಞೆ ಕೊಡಿ ಅಂತ. ತಡೆಯಾಜ್ಞೆ ಕೊಡಲಿಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತು ಮೊದಲು ಹೈಕೋರ್ಟ್ ಎದುರಿಗೆ ಹೋಗಿ ಅಂತ. ನೋಡೋಣ ಹೈಕೋರ್ಟ್ನಲ್ಲಿ ಏನೇನಾಗುತ್ತೋ. ಸದ್ಯಕ್ಕಂತೂ ವಾರಣಾಸಿ ಜಿಲ್ಲಾ ನ್ಯಾಯಾಲಯದ ಆದೇಶದ ಪ್ರಕಾರ ಪೂಜೆ ಆರಂಭಗೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.